ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಫ ಐದು ಗಂಟೆಯಿಂದಲೇ ಲಾಗ್ನ ಶುರು ಮಾಡಿದ್ದೀನಿ. ಏಕೆಂದರೆ ಇವತ್ತು ಫ್ರೈಡೇ ಆಗಿರೋದ್ರಿಂದ ಫಸ್ಟು ಬೆಳಗ್ಗೆನೇ ಪೂಜೆನ ಮಾಡಿಕೊಂಡು ಆಮೇಲೆ ಟಿಫನ್ನು ಅಡುಗೆ ಕೆಲಸ ಮಾಡ್ಕೊಂಡ್ರೆ ಆಯಿತು ಅಂತ ಒಂದು ಫೋರ್ ಫಾರ್ಟಿ ಫೈಗೆಲ್ಲ ಎದ್ದು ಫ್ರೆಶಪ್ ಆಗಿ ಇವಾಗ ಪಾರ್ಕಿಂಗ್ನ ತೊಳಿತಾ ಇದ್ದೀನಿ. ಇವಾಗಲೇ ಮಳೆ ಕಡಿಮೆ ಆಗಿರೋದ್ರಿಂದ ಬೆಳಗ್ಗೆ ಡೈಲಿ ತೊಳೆದ್ರೂ ಬೆಳಗ್ಗೆ ತೊಳೆದ್ರೆ ಮತ್ತೆ ಸಂಜೆ ಅಷ್ಟರೊಳಗೆ ಸಣ್ಣ ಸಣ್ಣ ಮಣ್ಣಿರುತ್ತೆ. ನಮ್ಮದು ಗ್ರೌಂಡ್ ಫ್ಲೋರಿಂದನೇ ಶುರುವಾಗಿರೋದ್ರಿಂದ ವೆಹಿಕಲ್ ಓಡಾಡಿದರೆ ಸಣ್ಣ ಸಣ್ಣ ಮಣ್ಣಿದ್ದೇ ಇರುತ್ತೆ. ಹಾಗಾಗಿ ಪ್ರತಿದಿನ ನೀರು ಹಾಕಿ ಗುಡಿಸ್ಲೇಬೇಕು. ಫಸ್ಟು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಬಂದು ಆಮೇಲೆ ಒಳಗಡೆ ಕಸ ಗುಡಿಸ್ಕೊತಾ ಇದ್ದೀನಿ. ಅಂದರೆ ಥರ್ಸ್ಡೇ ನಾನೆಲ್ಲ ನೀಟಾಗಿ ಮೇಲೆ ಮತ್ತು ಕೆಳಗಡೆ ಎಲ್ಲ ತೊಳೆದಿರ್ತೀನಿ. ಹಂಗಾಗಿ ಫ್ರೈಡೇ ಮಾತ್ರ ಬೆಳಗ್ಗೆನೇ ಪೂಜೆ ಮಾಡೋದಾದರೆ ಬರೀ ಗ್ರೌಂಡ್ ಫ್ಲೋರ್ ಅಷ್ಟೇ ಮನೇನ ಒರೆಸ್ಕೋತೀನಿ. ಮೇಲ್ಗಡೆ ಬರೀ ರೂಮ್ಗಳಿರೋದ್ರಿಂದ ಮೇಲೆಲ್ಲ ಹೋಗಲ್ಲ. ಮನೆಯೆಲ್ಲ ಒರೆಸ್ಬಿಟ್ಟು ನಾನು ಕೂಡ ಸ್ನಾನ ಮಾಡ್ಕೊಬಂದು ಬಾಗಿಲೊಂದು ಅಂದರೆ ಹೊಸ್ಲು ಮಾತ್ರ ಒರೆಸ್ಕೋತೀನಿ, ಮಿಕ್ಕಿರೋದೆಲ್ಲ ತೊಳೆದು ಹೋಗಿದ್ದೆ. ಹೊಸ್ಲು ಒರೆಸ್ಕೊಂಡು ಇವಾಗ ರಂಗೋಲಿ ಹಾಕ್ಕೊಂಡು ಹೂವೆಲ್ಲ ಇಟ್ಕೊಂಡು ಪೂಜೆನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಆಲ್ಮೋಸ್ಟು ಶುಕ್ರವಾರ ಇವಾಗ ನಾನು ಬೆಳಗ್ಗೆ ಒಂದು ಸಿಕ್ಸ್ ಸಿಕ್ಸ್ ತರ್ಟಿ ಒಳಗಡೆ ಪೂಜೆನ ಮುಗಿಸ್ಕೋತೀನಿ. ಯಾಕೆಂದರೆ ಟಿಫನ್ ಎಲ್ಲ ಮಾಡಿ ಆಮೇಲೆ ಮನೆ ಕ್ಲೀನಿಂಗ್ ಮಾಡಿ ಪೂಜೆ ಮಾಡೋ ಅಷ್ಟರೊಳಗೆ ಹನ್ನೊಂದು ಹನ್ನೆರಡು ಗಂಟೆ ಆಗಿಬಿಡುತ್ತೆ. ಸೊ ಹಂಗಾಗಿ ಫಸ್ಟು ಪೂಜೆನ ಕೆಲಸ ಮುಗಿಸ್ಕೊಂಡ್ರೆ ಟಿಫನ್ ಆಮೇಲೆ ಮಾಡಿಕೊಂಡ್ರೆ ಒಂದು ಏಯ್ಟ್ ತರ್ಟಿ ಅಷ್ಟರೊಳಗೆ ಸರಿ ಹೋಗ್ಬಿಡುತ್ತೆ, ಮಕ್ಕಳು ರೆಡಿ ಆಗೋ ಅಷ್ಟರೊಳಗೆ ಅಂದ್ಬಿಟ್ಟು ಫಸ್ಟು ಪೂಜೆನೇ ಮಾಡ್ಕೋತಾ ಇದ್ದೀನಿ. ಅಟ್ಲೀಸ್ಟ್ ಬೇರೆ ದಿವಸ ಅಂತೂ ನಾವು ಬೇಗ ಮಾಡಲ್ಲ, ಶುಕ್ರವಾರ ಮಾತ್ರ ಬೇಗ ಮಾಡ್ಕೊಬಿಡೋಣ ಅಂತ ಇವಾಗ ಪ್ರತಿ ಶುಕ್ರವಾರನೂ ಇದೇ ರೀತಿ ಎದ್ಬಿಟ್ಟು ಕೆಲಸನ ಮಾಡ್ಕೋತಾ ಇದ್ದೀನಿ ನಾನು. ಈ ರೀತಿ ಬೆಳಗ್ಗೆನೇ ಪೂಜೆ ಮಾಡೋದ್ರಿಂದ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೆಯಲ್ಲಿ. ಮತ್ತು ಆವಾಗ ತಾನೇ ನಿದ್ದೆಯಿಂದ ಎದ್ದಿರೋರ್ಗೂ ಈ ಥರ ಊದ್ಗಡ್ಡಿ ಸ್ಮೆಲ್ಲಾಗಲಿ ಮತ್ತು ಮನೆ ಕ್ಲೀನಿಂಗ್ ಎಲ್ಲ ಆಗಿದ್ದರೆ ಅವ್ರಿಗೂ ಏನೋ ಒಂಥರ ಫ್ರೆಶ್ ಮೂಡ್ ಅನಿಸುತ್ತೆ. ಎದ್ಬಿಟ್ಟು ಅವ್ರಿಗೂ ಅದು ಚಿಕ್ಕ ಮಕ್ಕಳಾದ್ರಾದ್ರೂ ಅಂತೂ ಓದ್ಕೊಳ್ಳೋಕ್ಕಾಗಲಿ ಏನಕ್ಕಾದ್ರೂ ಆಗಲಿ ಅವ್ರಿಗೂ ಒಂಥರ ಏನೋ ಒಂಥರ ಇಂಟ್ರೆಸ್ಟ್ ಇರುತ್ತೆ. ನಮಗೂ ಅಷ್ಟೇ ಬೆಳಗ್ಗೆನೇ ಪೂಜೆ ಮುಗಿಸ್ಕೊಬಿಟ್ರೆ ಒಂಥರ ಆರಾಮಾಗಿ ಟಿಫನ್ ಎಲ್ಲ ಮಾಡ್ಕೋಬೋದು, ಯಾವುದೇ ಟೆನ್ಷನ್ ಇರಲ್ಲ. ಪೂಜೆ ಆಗಿರುತ್ತೆ, ಮನೆ ಕ್ಲೀನಿಂಗ್ ಆಗಿರುತ್ತೆ. ಸೊ ಹಂಗಾಗಿ ನೀಟಾಗಿ ಆರಾಮಾಗಿ ಕೆಲಸನ ಮಾಡ್ಕೋಬೋದು ಅಂತ ಹೇಳ್ಬೋದು. ಲೇಟಾಗಿ ಎದ್ದೇಳೋದ್ರಿಂದ ಎಲ್ಲ ಕೆಲಸಗಳು ಲೇಟಾಗುತ್ತೆ. ಮತ್ತು ಆಮೇಲೆ ನಮಗೆ ಪೂಜೆಗಂತೂ ತುಂಬಾ ಲೇಟಾಗಿಬಿಡುತ್ತೆ. ನಾನು ಟಿಫನ್ ಎಲ್ಲ ಮಾಡಿ ಮಕ್ಕಳನ್ನ ಕಳಿಸಿ ಆಮೇಲೆ ಪೂಜೆ ಮಾಡೋಕ್ಕೋದ್ರೆ ನನಗೆ ಸರಿಯೇ ಹೋಗಲ್ಲ. ಹಂಗಾಗಿ ಅಟ್ಲೀಸ್ಟ್ ಶುಕ್ರವಾರ, ಸೋಮವಾರ, ಗುರುವಾರ ಇಂಥ ದಿವಸ ಸ್ವಲ್ಪ ಬೇಗ ಎದ್ದು ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ರಾತ್ರಿ ತೊಳೆದಿರೋ ಪಾತ್ರೆ ಎಲ್ಲ ಹಾಗೆ ಇತ್ತು, ಅದನ್ನೆಲ್ಲ ಸ್ವಲ್ಪ ಜೋಡಿಸ್ಕೊಂಡು ಹೇಗೂ ಬೇಗ ಎದ್ದಿರ್ತೀನಲ್ಲ, ಸ್ವಲ್ಪ ಕೋಲ್ಡ್ ಬೇರೆ ಇತ್ತು ನನಗೆ ಇವೇ ನಡುವೆ ಸ್ವಲ್ಪ, ಹಾಗಾಗಿ ಒಂದು ಗ್ಲಾಸ್ ಕಾಫಿನ ಮಾಡ್ಕೊಂಡು ಕುಡಿಯೋಣ ಅಂದ್ಕೊಂಡು ಕಾಫಿನ ಮಾಡ್ಕೋತಾ ಇದ್ದೀನಿ.
ನಾನೇನು ಡೈಲಿ ಕಾಫಿ ಎಲ್ಲ ಕುಡಿಯಲ್ಲ, ಯಾವಾಗಾದರೂ ಹೀಗೆ ಅಪರೂಪಕ್ಕೆ. ಮತ್ತು ಈ ನಡುವೆ ನಂಗೆ ಸ್ವಲ್ಪ ಕೋಲ್ಡ್ ಇನ್ಫೆಕ್ಷನ್ ಥರ ಆಗಿ ವಾಯ್ಸೆಲ್ಲ ತುಂಬಾ ಕಟ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಕಾಫಿನ ಕುಡಿಯೋದನ್ನು ರೂಢಿ ಮಾಡ್ಕೊಂಡಿದ್ದೆ. ಕಾಫಿ ಎಲ್ಲ ಕುಡಿದು ಇವಾಗ ಟಿಫನ್ ಮಾಡೋಕ್ಕೆ ಅಂತ ಬಂದೆ. ಟಿಫನ್ಗೆ ಇವತ್ತು ಮೆಂತ್ಯ ಬಾತ್ನ ಮಾಡೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಕಾರ್ನ್ ಕೂಡ ಹಾಗೆ ಉಳಿದಿತ್ತು. ಸ್ವಲ್ಪ ಸಾಲ್ಟ್ ಹಾಕಿ ಕಾರ್ನ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಅದು ಸ್ನ್ಯಾಕ್ಸ್ ಟೈಮ್ಗೆ ಕಟ್ಬೋದಿತ್ತು ಅಂದ್ಕೊಂಡು ಕಾರ್ನ ಬೇಯೋಕ್ಕಿಟ್ಟು ಈ ಕಡೆ ಮೆಂತ್ಯ ಬಾತ್ಗೆ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆನ ಹಾಕಿ ಪಲಾವ್ ಸ್ಪೈಸಸ್ನ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕಿ ಬೇಯಿಸೋದ್ರಿಂದ ಈರುಳ್ಳಿ ಬೇಗ ಕಲರ್ ಚೇಂಜ್ ಆಗುತ್ತೆ. ಈರುಳ್ಳಿ ಹಾಕ್ಬಿಟ್ಟು ಈರುಳ್ಳಿ ಬೆಂದಮೇಲೆ ಟೊಮೆಟೊ ಹಾಕಿ ಟೊಮೆಟೊನ ಒಂದು ಟೂ ಮಿನಿಟ್ಸು ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಮೆಂತ್ಯ ಸೊಪ್ಪನ್ನ ಹಾಕಿ, ಇವತ್ತು ಹಸಿ ಬಟಾಣಿ ಇರಲಿಲ್ಲ, ಹಾಗಾಗಿ ಒಣ ಬಟಾಣಿನೇ ರಾತ್ರಿನೇ ನೆನೆಸಿದ್ದೆ. ಅದನ್ನು ಕೂಡ ಫಸ್ಟೇ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡೋದ್ರಿಂದ, ಒಣ ಬಟಾಣಿ ಆಗಿರೋದ್ರಿಂದ ಅದು ಸ್ವಲ್ಪ ಚೆನ್ನಾಗಿ ಬೇಯ್ಕೋಬೇಕು. ಆಮೇಲೆ ಇದಕ್ಕೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಹಾಗೆ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಏನೂ ಹಾಕಲಿಲ್ಲ. ನಾನು ಸ್ವಲ್ಪ ಮೆಂತ್ಯ ಬಾತ್ ಮಾಡಿದರೆ ಹಸಿಮೆಣ್ಸಿನ್ಕಾಯಿನ ಅವಾಯ್ಡ್ ಮಾಡ್ತೀನಿ, ಏಕೆಂದರೆ ಅದು ಮೊದಲೇ ಗ್ಯಾಸ್ಟ್ರಿಕ್ಕು, ಹಂಗಾಗಿ ಹಸಿಮೆಣ್ಸಿನ್ಕಾಯಿ ಅಷ್ಟೊಂದು ಯೂಸ್ ಮಾಡಲ್ಲ. ಅದನ್ನೆಲ್ಲ ಮಾಡೋಕೆ ಇಟ್ಕೊಂಡು ಈ ಕಡೆ ನನ್ನ ಮಗ ದೊಡ್ಡ ಮಗನಿಗೋಸ್ಕರ ಜ್ಯೂಸನ್ನ ಮಾಡ್ತಾಯಿದ್ದೆ. ಅವನು ಬೆಳಗ್ಗೆ ಟೈಮು ಏನೇ ಮಾಡಿದರೂ ಟಿಫನ್ ತಿನ್ನಲ್ಲ. ಟಿಫನ್ ರೆಡಿ ಇದ್ದರೂ ಅವನು ಬೆಳ ಬೆಳಗ್ಗೆನೇ ಆಯಿಲಿ ಐಟಮ್ ಆಗಲಿ ಅಥವಾ ಈ ಥರ ರೈಸ್ ಐಟಮ್ ಅಂದರೆ ಅವನು ಅಷ್ಟೊಂದು ಇಷ್ಟಪಡಲ್ಲ. ಟಿಫನ್ ರೆಡಿ ಇದ್ದರೂ ಅವ್ನು ಜ್ಯೂಸ್ ಅಷ್ಟೇ ಕುಡಿದ್ಬಿಟ್ಟು ಹೋಗ್ತಾನೆ. ಸೊ ಹಂಗಾಗಿ ಅವನಿಗೆ ಬಾಳೆಹಣ್ಣು ಮತ್ತು ಹಾಲನ್ನ ಹಾಕಿ ಸ್ವಲ್ಪ ಡ್ರೈ ಫ್ರೂಟ್ಸ್ ಪೌಡರು ಮತ್ತು ಪೀನಟ್ ಬಟರು, ಹನಿ ಎಲ್ಲ ಹಾಕ್ಬಿಟ್ಟು ಓಟ್ಸೆಲ್ಲ ಹಾಕಿ ಅವನಿಗೆ ಒಂದು ಗ್ಲಾಸ್ ಜ್ಯೂಸ್ ಮಾಡಿಕೊಟ್ಟೆ. ಅಷ್ಟರೊಳಗೆ ಈ ಕಡೆ ಕುಕ್ಕರ್ ಕೂಡ ನೀರು ಚೆನ್ನಾಗಿ ಕುದೀತಾ ಇತ್ತು. ಅಕ್ಕಿ ಹಾಕ್ಬಿಟ್ಟು ಸ್ವಲ್ಪ ಉಪ್ಪನ್ನ, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಗೆ ಪುದೀನ, ನಾನು ಇವತ್ತೆಲ್ಲ ಹೆಚ್ಚೇ ಹಾಕಿದ್ದೀನಿ, ಯಾವುದನ್ನು ಕೂಡ ರುಬ್ಬಲಿಲ್ಲ. ಹಾಗಾಗಿ ಪಲಾವ್ಗೆ ಎಲ್ಲ ರೆಡಿ ಮಾಡಿ ಒಂದು ವಿಷಲ್ ಹಾಕಿಸಿ ಬೇಯೋಕ್ಕೆ ಇಟ್ಕೊಂಡೆ. ಈ ಕಡೆ ಇವನಿಗೆ ಜ್ಯೂಸ್ ರೆಡಿ ಮಾಡಿದೆ. ಅಷ್ಟರೊಳಗೆ ಜ್ಯೂಸ್ ಕೂಡ ರೆಡಿಯಾಗಿತ್ತು. ಅವನು ಅದನ್ನೇ ಅಂದರೆ ಒಂದು ಹಾಫ್ ಹಾಫ್ ಲೀಟ್ರಷ್ಟು ಹಾಲು ಹಾಕಿ ಒಂದು ಎರಡು ಮೂರು ಬಾಳೆಹಣ್ಣು ಹಾಕಿ ಮಾಡಿಕೊಡ್ತೀನಿ. ಸೊ ಅವ್ನು ಹಂಗಾಗಿ ಅದು ಅಷ್ಟೇ ಸಾಕಮ್ಮ ಮತ್ತು, ಯಾಕಂದರೆ ಅವ್ನು ಟ್ವೆಲ್ ಟ್ವೆಲ್ ತರ್ಟಿಗೆಲ್ಲ ಬರೋದ್ರಿಂದ ಟಿಫನ್ ಏನು ಮಾಡಲ್ಲ. ಹಾಗಾಗಿ ಅವನು ಜ್ಯೂಸ್ ಕುಡಿದ್ಬಿಟ್ಟು ಹೊರಟ. ಇನ್ನು ಮೆಂತ್ಯ ಬಾತಾಗಲಿ ಟೊಮೆಟೊ ಬಾತಾಗಲಿ ಏನೇ ಮಾಡಲಿ ಅದಕ್ಕೆ ಮೊಸರು ಬಜ್ಜಿ ಇರಲೇಬೇಕು. ಕೆಲವ್ರಿಗೆ ಚಟ್ನಿ ಇಷ್ಟ ಆಗುತ್ತೆ. ನಮ್ಮ ಮನೇಲಿ ಯಾರೂ ಚಟ್ನಿ ಅಂದರೆ ಅಷ್ಟೊಂದು ಇಷ್ಟಪಡಲ್ಲ, ಯಾಕೆಂದರೆ ಗ್ಯಾಸ್ಟ್ರಿಕ್ ಅಂದ್ಕೊಂಡು ಅಷ್ಟೊಂದು ಚಟ್ನಿ ಇಷ್ಟಪಡಲ್ಲ. ಸೊ ಹಂಗಾಗಿ ನಾನು ಮೊಸರು ಬಜ್ಜಿ ಈ ಥರನೇ ಮಾಡ್ಕೋತೀನಿ. ಮೆಂತ್ಯ ಬಾತೆಲ್ಲ ರೆಡಿ ಆದಮೇಲೆ ಮೊಸರು ಬಜ್ಜಿ ಕೂಡ ರೆಡಿ ಆಯಿತು. ಸ್ವೀಟ್ ಕಾರ್ನ್ ಕೂಡ ಬೆಂದಿತ್ತಲ್ವ, ನನ್ನ ಚಿಕ್ಕ ಮಗುಗೆ ಹಾಕ್ಕೊಡೋಣ, ಅವನಿಗೆ ಇಲ್ಲಿ ತಿನ್ನೋಕ್ಕೆ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ಬಾಕ್ಸ್ನ ರೆಡಿ ಮಾಡ್ತಾಯಿದ್ದೀನಿ.
ನನ್ನ ಚಿಕ್ಕ ಮಗಗೆ ಅಂದರೆ ಸ್ವಲ್ಪ ರೈಸ್ ಐಟಮೇ ಇಷ್ಟ. ಅವನಿಗೆ ಈ ಥರ ಮೊಸರು ಬಜ್ಜಿ ಎಲ್ಲ ಮಾಡಿಕೊಟ್ರೆ ರೈಸ್ನೇ ಚೆನ್ನಾಗಿ ತಿಂತಾನೆ. ಅವನಿಗೆ ಚಿತ್ರಾನ್ನ, ಪುಳಿಯೋಗರೆ ಈ ಥರ ಐಟಮೇ ಇಷ್ಟಪಟ್ಟು ತಿಂತಾನೆ ಅವನು. ದೊಡ್ಡವನಿಗೆ ಅಷ್ಟೊಂದು ರೈಸ್ ಐಟಮ್, ಅದರಲ್ಲೂ ಈ ಥರ ಪಲಾವ್ಗಳೆಲ್ಲ ಅವನಿಗೆ ಇಷ್ಟನೇ ಆಗಲ್ಲ. ಚಪಾತಿ, ದೋಸೆ ಇಂಥದ್ದಾದರೆ ಒಂಚೂರು ತಿಂದ್ಬಿಟ್ಟಾದರೂ ಹೋಗ್ತಾನೆ. ರೈಸ್ ಐಟಮ್ ಮಾಡಿದರೆ ತಿನ್ನಲ್ಲ, ಬರೀ ಜ್ಯೂಸ್ ಕುಡಿದು ಹೊರಟ. ಸರಿ, ಇವನಿಗೆ ಟಿಫನ್ ಹಾಕ್ಕೊಟ್ಟು ಅವ್ನು ಟಿಫನ್ ಮಾಡೋ ಅಷ್ಟರೊಳಗೆ ನಾನಿವಾಗ ಲಂಚ್ ಬ್ಯಾಗ್ನ ರೆಡಿ ಮಾಡ್ತಾಯಿದ್ದೀನಿ. ಅಂದರೆ ಮಾಮೂಲಿ ನಿಮ್ಮ ಮೆಂತ್ಯ ಬಾತ್ ಮಾಡಿದ್ದೆ, ಅದನ್ನೇ ಹಾಕ್ಬಿಟ್ಟು ಅಲ್ಲಿಗೂ ಅಷ್ಟೇ ಸ್ಕೂಲಿಗೂ ಸ್ವಲ್ಪ ಮೊಸರು ಬಜ್ಜಿ ಕಟ್ಟಿ, ಹೇಗಿದ್ರು ಕಾರ್ನ ಬೇಯಿಸಿದ್ನೆಲ್ಲ ಕಾರ್ನ ಹಾಕಿ ಸ್ವಲ್ಪ ಚಿಕ್ಕಿ ಇತ್ತು, ಆ ಚಿಕ್ಕಿನ ಇಟ್ಟಿದ್ದೀನಿ. ಅವನಿಗೆ ಕಡಲೆದು ಬೆಲ್ಲ ಬರ್ಫಿ ಚಿಕ್ಕಿ ಅಂತಾರಲ್ಲ, ಅದು ಅಂದರೆ ತುಂಬ ಇಷ್ಟ. ಸೊ ಹಂಗಾಗಿ ಅವನಿಗೆ ಕೊಟ್ಟು ಕಳಿಸ್ದೆ. ಅವನು ಸ್ಕೂಲಿಗೆಲ್ಲ ಹೋದ್ಮೇಲೆ ನಾನು ಸಾಂಬಾರು ಕೂಡ ಮಾಡ್ಕೊಂಬಿಡೋಣ, ಆಮೇಲೆ ಟಿಫನ್ ತಿನ್ಕೊಂಡ್ರೆ ಆಯಿತು ಅಂದ್ಕೊಂಡು ಫಸ್ಟು ಸಾಂಬಾರಿಗೆ ಕುಕ್ಕರ್ನ ಇಡ್ತಾಯಿದ್ದೀನಿ. ಇವತ್ತು ಮೊಸಪ್ಪು ಮಾಡೋಣ ಅಂತ ನೆನ್ನೆ ಒಂದು ಎರಡು ಮೂರು ಕಟ್ಟು ಸೊಪ್ಪು ತೊಗೊಂಡಿದ್ದೆ. ಮೆಂತ್ಯ ಸೊಪ್ಪು, ಸಬ್ಬಕ್ಕಿ, ಹಾಗೆ ಪಾಲಕ್ಕು ಎಲ್ಲ ಸೊಪ್ಪಿತ್ತು. ಇನ್ನು ಸೊಪ್ಪು ಗೊತ್ತಲ್ಲ, ತುಂಬ ದಿವಸ ಇಟ್ಟರೆ ಅಷ್ಟೊಂದು ಚೆನ್ನಾಗಿರಲ್ಲ, ಮತ್ತು ಅವರು ಯಾವಾಗ ಕಿತ್ತಿರ್ತಾರೋ. ಹಾಗಾಗಿ ಸಾಂಬಾರಿಗೆ ಕುಕ್ಕರ್ ಇಟ್ಬಿಟ್ಟು ಆಮೇಲೆ ಟಿಫನ್ ತಿನ್ನೋಣ ಅಂದ್ಕೊಂಡು ನಾನು ಬೇಳೆನ ಒಂದು ಹತ್ತು ನಿಮಿಷ ನೆನೆಸಿಟ್ಟಿದ್ದೆ. ತೊಗರಿಬೇಳೆ ಮತ್ತು ಹೆಸರುಬೇಳೆ, ಮೈಸೂರು ದಾಲ್ ಎಲ್ಲನೂ ನೆನೆಸಿ ಇಟ್ಟಿದ್ದೆ. ಇವಾಗ ಒಂದು ಕುಕ್ಕರ್ಗೆ ಸ್ವಲ್ಪ ನೀರನ್ನ ಹಾಕಿ, ಬೇಳೆ ಎಲ್ಲ ಹಾಕಿ, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಇದು ಒಂದು ಎರಡು ಮೂರು ವಿಷಲ್ ಕೂಗಿಸ್ಕೊತೀನಿ. ಅಂದರೆ ಎಲ್ಲ ಮಿಕ್ಸ್ ಸೊಪ್ಪುಗಳನ್ನ ಹಾಕಿ, ಮೆಂತ್ಯ ಇತ್ತು, ಸಬ್ಬಕ್ಕಿ ಇತ್ತು, ಹಾಗೆ ಪಾಲಕ್ ಸೊಪ್ಪಿತ್ತು. ನಾನು ಎಲ್ಲನೂ ಸಣ್ಣಕ್ಕೆ ಈ ರೀತಿ ಹೆಚ್ಚಿಬಿಟ್ಟು ಒಂದು ಎರಡು ಮೂರು ವಿಷಲ್ ಕೂಗಿಸ್ಕೊತೀನಿ. ಇದು ಕೂಗೋಷ್ಟ್ರೊಳಗೆ ನಾನು ಟಿಫನ್ ಮಾಡಿಕೊಂಡ್ರೆ ಆಯಿತು. ಯಾಕೆಂದರೆ ಸಾಂಬಾರು ಒಂದು ರೆಡಿ ಆಗಿಬಿಟ್ರೆ ಆಮೇಲೆ ಅನ್ನ ಆಗಲಿ ಮುದ್ದೆ ಆಗಲಿ ನಿಧಾನಕ್ಕೆ ಮಾಡ್ಕೋಬೋದು. ನಮಗೆ ಒಂದೇ ಸಲ ಯಾವಾಗಲೂ ಕಿಚನಲ್ಲೇ ಇರೋದಕ್ಕಿಂತ ಈ ಟಿಫನ್ನು ಮತ್ತು ಸಾಂಬಾರು ಎರಡು ಒಟ್ಟಿಗೆ ರೆಡಿ ಆಗಿಬಿಟ್ರೆ ಬೇರೆ ಕೆಲಸ ಎಲ್ಲ ಮಾಡ್ಕೋಬೋದು. ಆಮೇಲೆ ನಾವು ಕೂಡ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ಬೋದು ಅಂದ್ಕೊಂಡು ಫಸ್ಟ್ ಕುಕ್ಕರ್ನ ಇಟ್ಟು ಆಮೇಲೆ ಪಾತ್ರೆ ಟಿಫನ್ ಎಲ್ಲ ತಿಂದ್ಬಿಟ್ಟು ನಾನು ಪಾತ್ರೆನ ಸ್ವಲ್ಪ ಟಿಫನ್ ಮಾಡಿದ್ದು ಮತ್ತು ತಿಂದಿದ್ದೆಲ್ಲ ಸ್ವಲ್ಪ ಪಾತ್ರೆ ಇತ್ತು, ಅದನ್ನೆಲ್ಲ ತೊಳ್ಕೊತಾ ಇದ್ದೆ. ಈಗ ಕುಕ್ಕರ್ ಕೂಲ್ ಆಗೋವರೆಗೂ ಟೈಮ್ ಇತ್ತಲ್ವ, ಹಾಗಾಗಿ ಪಾತ್ರೆ ಎಲ್ಲ ತೊಳೆದು ಆಮೇಲೆ ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಪಾತ್ರೆ ತೊಳೆದು ಕಿಚನ್ ಒಂಚೂರು ಕ್ಲೀ ಕ್ಲೀನ್ ಮಾಡಿಕೊಂಡು ಆಮೇಲೆ ಸಾಂಬಾರಿಗೆ ರೆಡಿ ಮಾಡ್ತಾಯಿದ್ದೀನಿ. ಕುಕ್ಕರೆಲ್ಲ ಕೂಲ್ ಆದಮೇಲೆ ರಸನ ಬಸ್ಕೊಂಡು ಈ ಬೆಂದಿರೋ ಬೇಳೆ, ಸೊಪ್ಪು ಮತ್ತು ಟೊಮೆಟೊ, ಈರುಳ್ಳಿ ಎಲ್ಲ ಚೆನ್ನಾಗಿ ಮಸ್ತ್ಬಿಟ್ಟು ಕುದಿಸ್ಕೊಂಡ್ರೆ ಆಯಿತು. ಆಮೇಲೆ ಮೇಲೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳೋದಷ್ಟೇ. ಮಸಪ್ಪು ಬೇಗನೆ ರೆಡಿ ಆಗಿಬಿಡುತ್ತೆ, ಈಸಿನೂ ಆಗುತ್ತೆ. ಈ ರೀತಿ ಮಸಿಲಬೋದು, ಇಲ್ಲಾಂದರೆ ಮಿಕ್ಸಿಗೆ ಹಾಕ್ಬಿಟ್ಟು ನಾವು ಒಂದು ರೌಂಡ್ ಗ್ರೈಂಡ್ ಮಾಡಿಕೊಂಡ್ರೂ ಆಗುತ್ತೆ. ಒಂದೊಂದ್ಸಲ ಆ ರೀತಿ ಮಾಡಿದರೆ ಜಾಸ್ತಿ ನುಣ್ಣಗಾಗ್ಬಿಡುತ್ತೆ. ಸೊ ನಾನು ಹಂಗಾಗಿ ಹಿಂಗೆ ಸ್ವಲ್ಪ ಸಿಂಪಲ್ಲಾಗಿ ಮಸ್ತ್ಬಿಟ್ಟು ಮೇಲೆ ಒಗ್ಗರಣೆ ಮಾಡ್ತೀನಿ. ಅಂದರೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಬೆಳ್ಳುಳ್ಳಿ.
ಒಣಮೆಣಸಿನ್ಕಾಯಿ ಎಲ್ಲನೂ ಹಾಕ್ಬಿಟ್ಟು ಒಗ್ಗರಣೆ ಹಾಕಿದರೆ ಆಯಿತು. ಇದು ಒಗ್ಗರಣೆ ಹಾಕಿದ ಮೇಲೆ ಏನು ಮತ್ತೆ ಕುದಿಸ್ಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಯಾಕಂದರೆ ಫಸ್ಟೇ ಎಲ್ಲನೂ ಕೂಗಿಸ್ಕೊಂಡಿರ್ತೀವಲ್ವ, ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಆವಾಗಲೂ ಬೆಂದಿರುತ್ತೆ. ಮತ್ತು ಇವಾಗ ಒಂದು ರೌಂಡು ಕುದಿಸಿರ್ತೀವಿ, ಹಾಗಾಗಿ ಒಗ್ಗರಣೆ ಹಾಕ್ಬಿಟ್ಟು ಏನು ಕುದಿಸ್ಬೇಕಾಗಿಲ್ಲ. ಒಗ್ಗರಣೆ ಹಾಕ್ಬಿಟ್ಟು ಹಾಗೆ ಮುಚ್ಚಿಟ್ಟರೆ ಸಾಕು. ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you so much. See you in the another vlog. Bye bye.